ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಈಸ್ತೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದಲ್ಲಿ ಹಣ ದುರುಪಯೋಗ ಆಗುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತರು ಹಾಗೂ ಈಸ್ತೂರು ಗ್ರಾಮದ ಮುಖಂಡರಾದಂತಹ ಈಸ್ತೂರು ನಾರಾಯಣಪ್ಪನವರು ಆರೋಪವನ್ನು ಮಾಡಿದ್ದಾರೆ. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಸ್ತೂರು ಗ್ರಾಮದಲ್ಲಿರುವ ಶ್ರೀ ಚನ್ನರಾಯಸ್ವಾಮಿ ದೇವಾಲಯವು ಇತಿಹಾಸ ಪ್ರಸಿದ್ಧವಾಗಿದ್ದು ಯಾದವ ಸಮುದಾಯದ ಪ್ರಮುಖ ದೇವಾಲಯವಾಗಿದೆ. ಪ್ರಮುಖವಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಪ್ರತಿ ಶ್ರಾವಣ ಮಾಸದಲ್ಲಿ ಯಾದವ ಸಮುದಾಯದ ಭಕ್ತಾದಿಗಳು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಪ್ರಮುಖವಾಗಿ ಶ್ರಾವಣ ಮಾಸದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಕಾಣಿಕೆಗಳನ್ನು ಅರ್ಪಣೆ ಮಾಡ್ತಾರೆ. ಆದರೆ ಇದೊಂದು ಮುಜರಾಯಿ ಇಲಾಖೆಗೆ ಸೇರಿದ ದೇವಾಲಯವಾಗಿದ್ದು, ದೇವಾಲಯದ ಆವರಣದಲ್ಲಿ ಮುಜರಾಯಿ ಇಲಾಖೆಗೆ ಸೇರಿದ ದೇವಾಲಯ ಎಂದು ಎಲ್ಲೂ ಕೂಡ ಒಂದು ನಾಮಫಲಕವನ್ನು ಹಾಕಿಲ್ಲ. ಅಷ್ಟೇ ಅಲ್ಲದೆ ದೇವಾಲಯದ ಒಳಗೆ ಸಿ ಸಿ ಟಿ ವಿಯನ್ನು ಅಳವಡಿಕೆ ಮಾಡಲಾಗಿಲ್ಲ. ಇದರಿಂದ ಮುಜರಾಯಿ ಇಲಾಖೆಗೆ ಸೇರಬೇಕಾದಂತಹ ಸಾಕಷ್ಟು ಕಾಣಿಕೆಗಳು ಇಲ್ಲಿನ ದೇವಾಲಯದ ಪ್ರಧಾನ ಅರ್ಚಕರಾದ ಪದ್ಮನಾಭ ಅವರ ಜೇಬಿಗೆ ಸೇರುತ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವುದರ ಮೂಲಕ ದೇವಾಲಯದಲ್ಲಿ ಸಿ ಸಿ ಟಿ ವಿಯನ್ನು ಅಳವಡಿಕೆ ಮಾಡಬೇಕು. ಅಷ್ಟೇ ಅಲ್ಲದೆ ಮುಜರಾಯಿ ಇಲಾಖೆಗೆ ಸೇರಿದ ದೇವಾಲಯ ಎಂದು ನಾಮಫಲಕವನ್ನು ಸಹ ಅಳವಡಿಕೆ ಮಾಡಬೇಕು ಎಂದು ಒತ್ತಾಯಿಸಿದರು.
ತಾಲೂಕು ಸೂಲಿಬೆಲೆ ಹೋಬಳಿ ಈಸ್ತೂರು ಗ್ರಾಮದಲ್ಲಿ ಮುಜರಾಯಿ ದೇವಸ್ಥಾನ ಶ್ರೀ ಚನ್ನರಾಯ ಸ್ವಾಮಿ ದೇವಸ್ಥಾನವಿದ್ದು, ಇದು ಸುಮಾರು ಹಳೆಯ ದೇವಸ್ಥಾನವಾಗಿದ್ದು, ಸೊ ಅದು ಈ ದೇವಸ್ಥಾನವು ಆ ಮುಜರಾಯಿ ಇಲಾಖೆಗೆ ಸೇರಿದ್ದು ಸಿ ವರ್ಗದ ದೇವಸ್ಥಾನ ಆಗಿರುತ್ತದೆ. ಇದರಲ್ಲಿ ಕರ್ನಾಟಕದ ಅರ್ಧ ಭಾಗದ ಯಾದವ ಕುಲದವರು ಅಲ್ಲಿ ದೇವಸ್ಥಾನಕ್ಕೆ ಬರೋದುಂಟು, ಪೂಜೆಗಳು ಮಾಡಿಸೋದುಂಟು. ಬಹಳಷ್ಟು ಪ್ರಾಫಿಟ್ ಇದೆ. ಅವರು ಜನ ಬರ್ತಾರೆ, ಅವರು ಪೂಜೆಗಳು ಮಾಡ್ಕೊಂಡು ಹೋಗೋದು, ದಿನನಿತ್ಯ ಪ್ರತಿನಿತ್ಯ ಬಂದು ಹೋಗ್ತಾ ಇರ್ತಾರೆ. ಸುಮ್ಮನೆ ಈ ಶ್ರಾವಣ ಮಾಸ ಬಂದರೆ ಸುಮಾರು ಒಂದು ಶನಿವಾರ ಸುಮಾರು ಐದರಿಂದ ಹತ್ತು ಸಾವಿರ ಜನ ಗಂಟ ಬರ್ತಾರೆ. ಈ ಹಿಂದೆ ಅಲ್ಲಿ ಅರ್ಚಕರು ಬಹಳ ವ್ಯವಸ್ಥಾಪನಾ ಸಮಿತಿ ಇದ್ದಾಗ ದುರುಪಯೋಗ, ಸಾಕಷ್ಟು ದುರುಪಯೋಗ ಮಾಡಿದ್ದರಿಂದ ಹಾಗೂ ಸಾಕಷ್ಟು ಮಿಸಪ್ರೇಷನ್ನು ಮತ್ತು ಸಪ್ತ ವ್ಯಸನಗಳಲ್ಲಿ ಭಾಗಿಯಾಗಿದ್ದರಿಂದ ಅವ್ರನ್ನ ಸೇವೆಯಿಂದ ಅಮಾನತು ಮಾಡಿದರು. ಅಮಾನತು ಮಾಡಿದ ಮೇಲೆ ಸರ್ಕಾರ ನಿಯಮಾನುಸಾರ ಆಡಳಿತಾಧಿಕಾರಿನ ನೇಮಿಸಬೇಕಾಗಿತ್ತು. ಮೂರ್ನಾಲ್ಕು ವರ್ಷ ವ್ಯವಸ್ಥಾಪನಾ ಸಮಿತಿ ಏನು ಮುಜರಾಯಿಗೆ ಸೇರ್ತಕ್ಕಂಥ ದೇವಸ್ಥಾನದ ಈ ಟ್ರಸ್ಟ್ ಮಾಡ್ಕೊಂಡಿದ್ರು, ಆ ಟ್ರಸ್ಟನ್ನ ವಜಾ ಮಾಡಿಸಿದ್ವಿ. ಇದು ದುರುಪಯೋಗ. ಎರಡನೇದು, ಅಲ್ಲಿ ನಾನು ಅಭಿವೃದ್ಧಿ ಮಾಡ್ತೀನಿ, ಅಲ್ಲಿ ಮಾಡ್ತೀನಿ ಅಂತೇಳಿ ಜನಗಳ ಹತ್ರ, ಭಕ್ತಾದಿಗಳ ಹತ್ರ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ಕಿತ್ಕೊಂಡು ಬಂದು ಸ್ವದ ಇದು ದುರುಪಯೋಗ ಪಡಿಸ್ಕೊಂತ ಇದ್ರು. ಈ ಒಂದು ಆಡಳಿತ ಏನು ವ್ಯವಸ್ಥಾಪಕ ಸಮಿತಿ ಸಮಿತಿ ವಿರುದ್ಧವಾಗಿ ನಡ್ಸ್ಕೊಂತ ಕಾನೂನು ಪ್ರಕಾರ ಅವ್ರನ್ನ ಈ ಒಂದು ಏನು ಮುಜರಾಯಿ ಆಕ್ಟ್ ಇದೆಯೋ ಆ ಪ್ರಕಾರ ಅವ್ರನ್ನ ಅಮಾನತ್ ಮಾಡಿದ್ರು. ಅಮಾನತ್ ಮಾಡಿ ಅಜಯ್ ಕುಮಾರ್ ಅನ್ನೋರ್ನ ಪಕ್ಕದ ಗ್ರಾಮದ ಅವರ ಅರ್ಚಕರನ್ನಾಗಿ ನೇಮಕ ಮಾಡಿದ್ರು. ಆಮೇಲೆ ಇವ್ರನ್ನ ತೆಗೆದು ಇದಕ್ಕೆ ಹಾಕಿದ್ರು ಬೆಂಡಿಗೆನಲ್ಲಿ, ಅಲ್ಲಿಯೂ ಹೋಗ್ಲಿಲ್ಲ, ಇದಕ್ಕೂ ಜಾಗ ಕೊಡಲಿಲ್ಲ. ಇದೆಲ್ಲ ನೋಡಿದ ಮೇಲೆ ಸಾಕಷ್ಟು ದೌರ್ಜನ್ಯಗಳು ಆಯಿತು. ಇದ್ರ ಮೇಲೆ ಕೇಸು ಮಾಡಾಕಿಡಿದ್ರು. ಆಮೇಲೆ ಮುಜರಾಯಿ ದೇವಸ್ಥಾನದಲ್ಲಿ ಅಕ್ರಮವಾಗಿ ಈ ಏನು ಸಮುದಾಯ ಭವನಕ್ಕೆ ಹಾಕಿದ್ದ ಈ ಕಾಲಮ್ಸ್ ಕಿತ್ತು ಬಿಲ್ಡಿಂಗ್ ಕಟ್ಟಕ್ಕೆ ಹೋದ. ಆ ಬಿಲ್ಡಿಂಗ್ ಕಟ್ಟಕ್ಕೆ ಹೋಗಿದ್ದನ್ನ ಅದನ್ನು ಭಕ್ತಾದಿಗಳು ವಿರೋಧಿಸಿ ಅದ್ರ ಮೇಲೆ ಸರ್ಕಾರನು ಕೇಸ್ ಹಾಕಿದೆ. ಭಕ್ತಾದಿಗಳೇ ಬಂದು ಅದನ್ನು ಒಡೆಸಾಕಿದ್ರು. ಇಂಥ ಒಂದು ಅರ್ಚಕರ ಅವಶ್ಯಕತೆ ಬೇಕಾ? ಇಂಥ ಒಂದು ಸಾರು ಸಾಕಷ್ಟು ಜನ ಭಕ್ತಾದಿಗಳು ಬರೋ ಜಾಗದಲ್ಲಿ ಇದನ್ನು ವ್ಯವಸ್ಥೆ ಮಾಡಿದಿರಾನು ಕಮಿಷನರ್ ಆಗಲಿ ಅಥವಾ ನಮ್ಮ ಜಿಲ್ಲಾ ಜಿಲ್ಲಾ ಜಿಲ್ಲಾಧಿಕಾರಿಗಳಾಗಲಿ ಸಹ ಮುಜರಾಯಿ ಸಹಾಯಕ ಆಯುಕ್ತರಾಗಲಿ ತಹಸೀಲ್ದಾರರಾಗಲಿ ಗಮನ ಹರಿಸ್ಬೇಕು. ಇಲ್ಲ ಇದ್ರೆ ಅವ್ರಿಗೆ ಕೊಟ್ಟುಬಿಡಿ ಆ ದೇವಸ್ಥಾನ, ಜೀವನ ಮಾಡ್ಕೊಳ್ಳಿ ಅದನ್ನೇ ಅವ್ರದ್ದು ತಾನೇ ಸ್ವಂತ ಅದು. ಮುಜರಾಯಿ ಅಂದ್ಮಕ್ಕೆ ಎಲ್ಲರೂ ಕಾನೂನು ರೀತಿ ನಿಯಮಾನುಸಾರ ಏನು ನಿಯಮ ಇರ್ತದೋ, ಇವಾಗ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಅಲ್ಲಿ ಮುಜರಾಯಿ ಇಲಾಖೆ ಇದೆ, ಅಲ್ಲಿನ ವ್ಯವಸ್ಥೆ ಹೆಂಗಿದೆ, ಅಲ್ಲಿನ ವ್ಯವಸ್ಥೆ ಇಲ್ಲಿ ಯಾಕಿರಬಾರ್ದು? ಈ ವ್ಯವಸ್ಥಾಪನಾ ಸಮಿತಿ ಇಲ್ಲ. ಈಗ ವ್ಯವಸ್ಥಾಪನಾ ಸಮಿತಿ ಆಗೋವರೆಗೂ ಅಡ್ಮಿನಿಸ್ಟ್ರೇಟಿವ್ ಅಪಾಯಿಂಟ್ ಮಾಡಬೇಕು, ಮಾಡಿ ಜನ ಬರೋ ಜನ ಜನಗಳಿಗೆ ಅನುಕೂಲ ಮಾಡಬೇಕು. ಹಾಗಿದ್ರೆ ಮಾತ್ರ ಮುಜರಾಯಿ ಇಲಾಖೆ ದೇವಸ್ಥಾನ ಅಂತ ನಾವು ತಿಳ್ಕೊಂತೀವಿ. ಇಲ್ಲ ಇದು ತೊಂದರೆ ಕೊಟ್ಟು ತಪ್ಪನೆ ಬರೋಂಥ ಕಾಣಿಕೆಗಳು ಹುಂಡಿನ ಇದು ಮಾಡಿ ಸಿ ಸಿ ಕ್ಯಾಮ್ರಾ ಇಲ್ಲ, ಇನ್ನೊಂದಿಲ್ಲ, ಅದನ್ನ ಹೇಳ್ದಂಗೆ ಜನಕ್ಕೆ ಕೇಳಿದಂಗೆ ಇದು ಬೇಕಾ ಮುಜರಾಯಿ ದೇವಸ್ಥಾನ? ಕೂಡಲೇ ಇದನ್ನು ಸರಿಪಡಿಸ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ.
ಇನ್ನು ಈಸ್ತೂರು ನಾರಾಯಣಪ್ಪನವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಈಸ್ತೂರು ಶ್ರೀ ಚನ್ನರಾಯಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಪದ್ಮನಾಭರವರು, ನಾವು ನಮ್ಮ ಕುಟುಂಬ ತಲತಲಾಂತರಗಳಿಂದ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದಲ್ಲಿ ಪೂಜೆ ಮಾಡಿಕೊಂಡು ಬರುತ್ತಿದ್ದೇವೆ. ನಾವು ಇಲ್ಲಿ ಹಣ ಕಳ್ಳತನ ಮಾಡುವ ಕಳ್ಳರಲ್ಲ. ಬದಲಾಗಿ ದೇವಾಲಯದ ಖಾತೆಯಲ್ಲಿ ಹದಿನೆಂಟು ಲಕ್ಷ ರುಗಳ ಹಣವನ್ನು ಈಗಾಗಲೇ ಉಳಿಕೆ ಮಾಡಿ ಇಟ್ಟಿದ್ದೇನೆ ಎಂದು ಪ್ರತಿಕ್ರಿಯೆ ನೀಡಿದರು.
ಸರ್, ಉಂಡಿ ಕಳ್ತನ ಆಗಿದೆ ಅನ್ನೋದಕ್ಕೆ ಕಾರಣ ಇಲ್ಲಿ ಮೂರು ಭಾಗ ಕಾಂಪೌಂಡ್ ಗಾರ್ಡೆ ನಿರ್ಮಾಣ ಆಗಿದೆ. ಒಂದು ಭಾಗದ ಕಾಂಪೌಂಡ್ ಗಾರ್ಡೆ ಶಿಥಿಲ ಆಗಿದೆ. ಅಲ್ಲಿ ಯಾರೋ ಒಬ್ಬ ನರ್ಮಾನವೋ ಇರೋದಿಲ್ಲ, ಅರ್ಚಕರು ಇರೋದಿಲ್ಲ, ಯಾರೂ ಇರೋದಿಲ್ಲ ಸರ್. ಅದಕ್ಕೆ ಎಲ್ಲ ಸಣ್ಣ ಸಣ್ಣ ಬೀಗ ಹಾಕಿದ್ದೀವಿ. ಅದು ಒಂದು ವರ್ಷದಿಂದ ಓಪನ್ ಆಗಲಿಲ್ಲ. ಅದಕ್ಕಿಂದೆ ಹದಿನೆಂಟು ಲಕ್ಷ ರೂಪಾಯಿ ನಾನು ಕ್ಯಾಶ್ ಮಡಗಿದ್ದೀನಿ, ದೇವರ ಅಕೌಂಟಲ್ಲಿ ಮಡಗಿದ್ದೀನಿ. ನನ್ನನ್ನು ಕದಿಯೋ ಕಾರಣಲ್ಲ, ನನ್ನ ಮೂಲಭೂತ ಬಂದಿರತಕ್ಕಂಥ ಅರ್ಚ.